KAS ಮುಖ್ಯ ಪರೀಕ್ಷೆಗೆ ಆಯ್ಕೆಯಾದವರು ಆಲ್ಮೋಸ್ಟ್ 5000+ ಸ್ಟೂಡೆಂಟ್ಸ್. ಓಕೆ, ಈ ಆಸ್ಪಿರೆಂಟ್ಸಲ್ಲಿ ಕೆಲವೊಬ್ಬರು ಒಂದು ನಿರ್ದಿಷ್ಟವಾದ ಮನೋಧೋರಣೆಯಲ್ಲಿದ್ದಾರೆ. ಸೆಲೆಕ್ಷನ್ ಆಗೋರು 384 ಜನ. ಇನ್ನು ಉಳಿಕೆ ಜನರು ಇವ್ರ ಮನಸ್ಥಿತಿ ಬೇರೆ. ಅಂದರೆ ಆಲ್ಮೋಸ್ಟ್ 2000 ಜನ ಒಂದು ಇಂಟರ್ವ್ಯೂ ಕ್ವಾಲಿಫೈ ಆಗ್ತಾರೆ ಅಂತ ಭಾವಿಸೋಣ. ಓಕೆ, 2000 ಜನ ಇಂಟರ್ವ್ಯೂ ಕ್ವಾಲಿಫೈ ಆಗ್ತಾರೆ. ಅಥವಾ ಸಾರಿ, 300, ಒಂದು 600 ಜನ ಅಥವಾ 700 ಜನ ಇಂಟರ್ವ್ಯೂ ಕ್ವಾಲಿಫೈ ಆಗ್ತಾರೆ ಅಂತ ಭಾವಿಸಿ. ಇನ್ನು ರಿಮೈನಿಂಗ್ ಇನ್ನು 4400 ಜನ ಹೇಗಿರ್ತಾರೆ ಅಂದರೆ, ಈ ಥರ ನಾನು ಹೇಳ್ತಾನಲ್ಲ ಈಗ ಕಂಡೀಷನ್ಸು, ಅದೇ ಕಂಡೀಷನ್ ಅವರೆಲ್ಲ ಬದುಕ್ತಾ ಇರ್ತಾರೆ. ಸೊ KAS fail ಆಗಲು ಇಷ್ಟು ಮಾಡಿದರೆ ಸಾಕು. ಓಕೆ, ಇದರರ್ಥ ಅವರು ಪ್ರಿಲಿಮ್ಸನ್ನು ಕ್ಲಿಯರ್ ಮಾಡಿದ್ದಾರೆ ಅಂದರೆ ಅವ್ರು serious candidate, there is no doubt in that. ಮತ್ತು ನಾಲೆಡ್ಜ್ ಇರ್ತಕ್ಕಂಥ ಕ್ಯಾಂಡಿಡೇಟ್. ಆದರೆ ಮೇನ್ಸಲ್ಲಿ ಫೇಲ್ ಆಗ್ತಕ್ಕಂಥ ಕ್ಯಾಂಡಿಡೇಟ್, ಪ್ರಿಲಿಮ್ಸಲ್ಲಿ ಪಾಸಾಗಿ ಮೇನ್ಸಲ್ಲಿ ಫೇಲ್ ಆಗುವಂತಹ ಕ್ಯಾಂಡಿಡೇಟ್ಗಳ ಲಕ್ಷಣಗಳನ್ನ ನಾನು ಹೇಳ್ತೀನಿ. ಬಹುಶಃ ನಿಮಗೇನಾದರೂ ಇನ್ನೂ ಲಕ್ಷಣಗಳು ಇದ್ದರೆ, ಇನ್ನೂ ಸರ್ ಇಂಥ ಕಂಡೀಷನ್ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಏನಿದು ಅಂತಂದರೆ, ಮುಖ್ಯ ಪರೀಕ್ಷೆ ಬರೆಯೋರಿಗೆ ಮಾತ್ರ ಇದು ಅನ್ವಯ ಆಗುತ್ತೆ, ಬೇರೆಯವ್ರಿಗೂ ಸಹ ಅನ್ವಯ ಆಗುತ್ತೆ. ಪ್ರಿಲಿಮ್ಸ್ ಪಾಸ್ ಆಗಿಲ್ಲ ಅಥವಾ PSCಗೆ ಪ್ರಿಪೇರ್ ಆಗೋರು ಸಹ ಅನ್ವಯ ಆಗುತ್ತೆ ಅಂತ ಭಾವಿಸ್ತೀನಿ. KAS fail ಆಗಲು ಇಷ್ಟು ಮಾಡಿದರೆ ಸಾಕು. ಏನಿದು? ಫಸ್ಟ್ ಪಾಯಿಂಟ್, ರೀ ನೋಟಿಫಿಕೇಷನ್ ಮತ್ತು ರೀ ಎಕ್ಸಾಮ್ ಎನ್ನುವ ಚಿಂತೆಯಲ್ಲಿ ತೊಡಗಿಕೊಳ್ಳುವುದು. ಏನಿರೋದು? ರೀ ಎಕ್ಸಾಮ್ ಆಗುತ್ತಾ, ರೀ ನೋಟಿಫಿಕೇಷನ್ ಆಗುತ್ತಾ? ಸೊ ನಾನು ಇನ್ನೂ ಇಲ್ಲ, ಮೇನ್ಸ್ ಡೇಟ್ ಬರಲಿ, ಡೇಟ್ ಬಂದಮೇಲೆ ಓದ್ತೀನಿ ಅಂತಕ್ಕಂಥದ್ದು. ಅವರು ಖಂಡಿತ ಮುಖ್ಯ ಪರೀಕ್ಷೆಯಲ್ಲಿ ಫೇಲ್ ಆಗ್ತಾರೆ. ನಿಮಗೇನಾದರೂ ಆ ಚಿಂತನೆಯಲ್ಲಿದ್ದರೆ ನೀವು ಅದೇ ದಾರಿಯಲ್ಲಿದ್ದೀರ ಅಂತ ನಾನು ಭಾವಿಸ್ತೀನಿ. ಫೈನ್. ಸೊ ನನಗೆ ಇವನ್ನು ಮಾಡಬಾರ್ದು ಅಂತ ನನ್ನ ಆಯ್ಕೆ, ನನ್ನ ಆಶಯ, ನನ್ನ ಉದ್ದೇಶ ಏನಪ್ಪ ಅಂದರೆ, ಈ ಕೆಳಗಿನ ಲಕ್ಷಣ ನಿಮ್ಮಲ್ಲಿದ್ದರೆ ಇಲ್ಲಿಂದ ಹೊರಗಡೆ ಬನ್ನಿ ಅಂತಕ್ಕಂಥದ್ದು ನನ್ನ ಮೂಲ ಆಶಯ ಮತ್ತು ಉದ್ದೇಶ ಹೊರತು ನಿಮ್ಮನ್ನು ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀನಿ ಹೊರತು ಇದರ ಇನ್ನು ಹಿಂದಿನ ಉದ್ದೇಶ ಬೇರೆ ಏನೂ ಇಲ್ಲ. ಓಕೆ, ರೀ ನೋಟಿಫಿಕೇಷನ್ ಮತ್ತು ರೀ ಎಕ್ಸಾಮನ್ನು ಚಿಂತೆ ತೊಡಗಿಕೊಳ್ಳೋದು. ಸರ್, ನಿಮಗೊಂದು ಅಗೇನ್ ಹೇಳ್ತಾ ಇದ್ದೀನಿ, ಮೊನ್ನೆನೂ ಹೇಳಿದ್ದೀನಿ, ಇವೆರಡೂ ನಿಮ್ಮ ಕೈಗಿಲ್ಲ, ಇವೆರಡೂ ನಿಮ್ಮ ಕೈಗಿಲ್ಲ, ಅದು ಒಂದು ವ್ಯವಸ್ಥೆ ಕೈಯಾಗಿದೆ. KPSC ಅವರು, ಆಡಳಿತ, ಹೋರಾಟ ಇವೆಲ್ಲವೂ ಸಾಕಷ್ಟು ತಿಕ್ಕಾಟ ತಿಣುಕಾಟಗಳು ನಡೀತಾ ಇದ್ದಾವೆ. ಯಾರ ಬಗ್ಗೆನೂ ಮಾತಾಡಬಾರ್ದು. ನನ್ನ ಬಗ್ಗೆ ನಾನು ಮಾತಾಡ್ತಕ್ಕಂಥದ್ದು ಒಂದೇ ಒಂದು ಮುಖ್ಯ ಪರೀಕ್ಷೆ, ಮುಖ್ಯ ಪರೀಕ್ಷೆ. ಈ ನೀವು ಮೇನ್ಸಿಗೆ ಕ್ವಾಲಿಫೈ ಆಗಿರೋದು ಅದು ನಿಮ್ಮ ಸ್ವಂತ ಸಾಮರ್ಥ್ಯದಿಂದ ಕ್ವಾಲಿಫೈ ಆಗಿದ್ದೀರಾ. ಮತ್ತು ಇಂಟರ್ವ್ಯೂ ಕ್ವಾಲಿಫೈ ಆಗೋದು, ಫೈನಲ್ ಲಿಸ್ಟಲ್ಲಿ ಬರೋದು, ಅದು ಸಹ ನಿಮ್ಮ ಸ್ವಂತ ಸಾಮರ್ಥ್ಯ. ಆದ್ದರಿಂದ ನೀವೆಲ್ಲಿ ಇಲ್ಲೇನಾದರೂ ಒಂದು ಉದಾಸೀನತೆ, ಬೇಜವಾಬ್ದಾರಿತನ ಮಾಡಿದರೆ ನಿಮ್ಮನ್ನು ಮೇನ್ಸಿಂದನೇ ಹೊರಗಡೆ ಒಗಿತಾರೆ. ಮತ್ತು ಮೇನ್ಸಲ್ಲಿ ಹೋರಾಟ ಮಾಡೋರು ಮದಗಜಗಳು, ಬಾಹುಬಲಿಗಳು, ಮೊಗಧೀರರು ಅವರೆಲ್ಲ. ಓಕೆನಾ? ಅವ್ರ ಜೊತೆ ಹೋರಾಟ ಮಾಡಬೇಕಂದ್ರೆ ಈ ಚಿಂತೆಯಿಂದ ಹೊರಗಡೆ ಬನ್ನಿ. ಓಕೆ, ನೆಕ್ಸ್ಟ್ ಜಾಬ್ ಹೋಲ್ಡರ್ಸ್ ತುಂಬ ಜನ ನನಗೆ ಕಾಲ್ ಮಾಡ್ತಾ ಇದ್ದಾರೆ. ಸರ್, ನನಗೆ ರಜೆ ಸಿಗುತ್ತಿಲ್ಲ, ಓದೋದಕ್ಕೆ ಸಮಯ ಇಲ್ಲ. ಸರ್, ನಿಮ್ಗೆ ಯಾವುದೇ ಕಾರಣಕ್ಕೂ ನಿಮಗೆ ರಜೆ ಯಾರೂ ಕೊಡಲ್ಲ. ರಜಾ ಹೋಗಿ ಓದ್ಕೊಂಡು KAS ಪರೀಕ್ಷೆ ಪಾಸ್ ಮಾಡಿಕೊಂಡು ಬಾ, ನೀನು AC ಆಗುವ, ನಾನು ನಿನಗೆ ಸೆಲ್ಯೂಟ್ ಹೊಡಿತೀನಿ, DYSP ಆಗುವ, ನಾನು ನಿನಗೆ ಸೆಲ್ಯೂಟ್ ಹೊಡಿತೀನಿ ಅಂತ ಯಾವೊಬ್ಬ ಅಧಿಕಾರಿ, ಯಾವೊಬ್ಬ ನಿಮ್ಮ ಹಿರಿಯ ಅಧಿಕಾರಿ, ನಿಮ್ಮ ಸೀನಿಯರ್ ಕೊಲೀಗು ನಿಮ್ಮನ್ನು ಅದನ್ನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಲ್ಲ. ನೀವು ಅದನ್ನು ಅವರಿಂದ ಎಕ್ಸ್ಪೆಕ್ಟ್ ಮಾಡಬಾರ್ದು. ಇದು ಮನುಷ್ಯನಿಗೆ ಮತ್ಸರ ಅಂತಕ್ಕಂಥದ್ದು ಸಹಜವಾಗಿರ್ತಕ್ಕಂಥದ್ದು, ಅದರಲ್ಲೂ ಸಹೋದ್ಯೋಗಿಗಳಲ್ಲಿ ವಿಶೇಷವಾಗಿ ಹೆಚ್ಚು ಕಂಡುಬರುತ್ತೆ. ಸರ್, ಯಾರೂ ನಿಮಗೆ ರಜೆ ಕೊಡಲ್ಲ, ನೀವು ರಜೆ ತೊಗೋಬೇಕು.
So freedom is not given, it is taken. So Subhash Chandra Bose ಇದನ್ನು ಹೇಳ್ತಾರೆ, ಫ್ರೀಡಮನ್ನು ಯಾರೂ ಕೊಡೋಂಗಿಲ್ಲ, ನಾವು ಕಿತ್ಕೋಬೇಕು. ಸೊ ಅದೇ ರೀತಿಯಾಗಿ ನೀವು ಸಹ ನಿಮ್ಮ ಆಯ್ಕೆಗಳನ್ನು, ನಿಮ್ಮ ಭವಿಷ್ಯ, ನಿಮ್ಮ ಬಾಳಿನ ಶಿಲ್ಪಿ ನೀವೇ. ನಾಳೆ ಮುಂದೆ ಮೇನ್ಸ್ ಫೇಲ್ ಆದಾಗ ಅಯ್ಯೋ ನನಗೆ ರಜೆ ಕೊಡಿಲ್ಲ ಅಂದರೆ ಯಾರೂ ಕೇಳಲ್ಲ, ಕುಣಿಲಾರದವನು ನೆಲಡೊಂಕು ಅಂದನಂತಂತ ಹೇಳ್ತಾರೆ. ಆದ್ದರಿಂದ ಯಾರೂ ನಿಮಗೆ ರಜೆ ಕೊಡಲ್ಲ, ಓದೋಕ್ಕೆ ಸಮಯವಿಲ್ಲ ಅಂತ ಏನು ಹೇಳೋಕೆ ಹೋಗಬೇಡಿ ನನಗೆ. I want you whether you get success or not, that's all. ನೀವು ಓದ್ತಿದ್ದೀರಾ ಇಲ್ಲ, ಇವೆರಡನ್ನು ಬಿಟ್ಟು ನಾನೇನು ಕೇಳಲ್ಲ ನಿಮ್ಮನ್ನು. ನೀವು ವೆಸ್ಟರ್ನ್ ಘಾಟಲ್ಲಿದ್ದೀರೋ, ಅರಬ್ಬಿ ಸಮುದ್ರದಲ್ಲಿ ಈಜಾಡ್ತಿದ್ದೀರೋ, ಅಥವಾ ಬರಗಾಲದ ನೆಲೆಯಲ್ಲಿ ಬೇಯ್ತಾ ಇದ್ದೀರೋ ಗೊತ್ತಿಲ್ಲ. I don't want listen your stories. I want listen your stories after you are getting success. So ಪ್ರಪಂಚ ಕೇಳ್ತಕ್ಕಂಥದ್ದು ಸಾಧಕನ ಕತೆ ಹೊರತು ಸೋತವನ ಕಥೆಯಲ್ಲ. Okay, fine. Next, ಪೂರ್ತಿ ಸಿಲೆಬಸ್ ಮುಗಿದ ಮೇಲೆ ಟೆಸ್ಟ್ ಸೀರೀಸ್ ಮತ್ತು ಗೈಡೆನ್ಸ್ ತೆಗೆದುಕೊಳ್ಳುತ್ತೇನೆ ಅನ್ನುವ ಭ್ರಮೆ. ಈ ಭ್ರಮೆ ಬಗ್ಗೆ ನಾನು ಆಲ್ರೆಡಿ ಮಾತಾಡಿದ್ದೀನಿ. ಟೆಸ್ಟ್ ಸೀರೀಸ್ ತೊಗೊಂಡಿಲ್ಲ ಅಂದರೆ ಏನು ತೊಂದರೆ ಆಗುತ್ತೆ ಅಂತ ಹೇಳಿದ್ದೀನಿ. KPSR ಬಗ್ಗೆ ಅಪ್ಡೇಟ್ ತಿಳ್ಕೊಳ್ಳಲು ನಿರಂತರವಾಗಿ ಯೂಟ್ಯೂಬ್ ಮತ್ತು ಟೆಲಿಗ್ರಾಮ್ ನೋಡೋದು, ಇದು ಸಹ ಬೇಡ. KPSL ಏನೋ ಒಂದು ಅಪ್ಡೇಟ್ ಆದ್ರೂ ಸಹ ಅದು ನಿಮ್ಗೆ ಆಲ್ರೆಡಿ ಮೆಸೇಜ್ ಮಾಡ್ತಾರೆ, ನಿಮ್ಮದೊಂದು ಗ್ರೂಪ್ಸ್ ಇರುತ್ತೆ, ಅವೆಲ್ಲ ಗೊತ್ತಿರುತ್ತೆ. ಈ ಯೂಟ್ಯೂಬಲ್ಲಿ ಹುಡ್ಕೊಳ್ತಾ ಇರೋದು, ಅದು ಮಾಡೋದು, ಇದು ಮಾಡೋದು ಏನು ಮಾಡಬೇಡಿ. ಸೊ ಇದು ನಿಮ್ಮ ಜೀವನ, ನೀವು ಜೀವನ ಕಟ್ಕೊಳ್ಳಿ, ಓದ್ಕೊಳ್ಳಿ, ನಿರಂತರವಾಗಿ ಪ್ರಯತ್ನ ಪಡಿ. ಇಷ್ಟು ಬಿಟ್ಟರೆ ತುಂಬ ಡಿಸ್ಟ್ರಾಕ್ಷನ್ಸ್ ಇದೆ. ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಕಂಟಿನ್ಯೂಸ್ ನಡೀತಾ ಇರ್ತಾರೆ. ಈ ವಿರಾಟ್ ಕೊಹ್ಲಿ ಇರ್ತಾನೆ, ಹೋಗ್ತಾನೆ, ಆಲ್ರೆಡಿ ಅವ್ರು ಸೆಟಲ್ಡ್. ಓಕೆ, ಭಾಳಷ್ಟು ಜನ ಸಚಿನ್ ತೆಂಡೂಲ್ಕರ್ ಮಗ IPLಲ್ಲಿ ಸೇಲ್ ಆಗಿಲ್ಲ, ಏನೋ ತುಂಬ ಕಡಿಮೆ ಅಮೌಂಟಲ್ಲಿ ತಗೊಂಡು ಅಂತ ಟ್ರೋಲ್ ಮಾಡಿದ್ರು. See, your troll is not going to make single 1% impact on Sachin son. Okay, ಸಾವಿರಾರು ಕೋಟಿ ಆಸ್ತಿ ಇರೋರಿಗೆ IPLಲ್ಲಿ ಸೇಲ್ ಆದ್ರೇನು ಬಿಟ್ಟರೇನು ಏನೂ ಆಗಲ್ಲ. ಬಟ್ ನಿಮ್ಮ ಜೀವನ, ನೀವು KAS ಆದರೆ, ನೀವು KAS ಅಧಿಕಾರಿ ಆದರೆ, ನಿಮ್ಮ ಕುಟುಂಬ, ನೀವು ನಿಮ್ಮ ಕುಟುಂಬ, ನಿಮ್ಮ ಸಮುದಾಯ, ನಿಮ್ಮ ಊರು, ಇಡೀ ಒಂದು ಜೀವನವನ್ನು ಬದಲಾಯಿಸಬಹುದು. ಒಂದು ವ್ಯವಸ್ಥೆಯ ಒಂದು ಉನ್ನತ ಹಂತದಲ್ಲಿ ಎ ಗ್ರೇಡ್ ಮತ್ತು ಬಿ ಗ್ರೇಡ್ ಆಫೀಸರ್ ಆದಾಗ ವಿಧಾನಸೌಧದ ದ್ವಾರ ನಿಮಗೆ ಸ್ವಾಗತ ಮಾಡುತ್ತೆ. ಆದ್ದರಿಂದ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಡಿಸ್ಟ್ರಾಕ್ಷನ್ಸ್ಗೊಳಗಾಗಬೇಡಿ. ಓದಿ, ಓದಿ, ಓದಿ. ಓಕೆ, ಉತ್ತಮ ವಾತಾವರಣ, ಸಂಪನ್ಮೂಲ ಮತ್ತು ಚಿಂತನೆಯ ಕೊರತೆ. ಅಂದರೆ ನಿಮ್ಗೆ ಏನಾಗಿದೆ ಅಂತಂದರೆ, ಈಗ ನಿಮ್ಮ ಪಕ್ಕದಲ್ಲಿರೋರು ಸಹ ಎಕ್ಸಾಮ್ ಪೋಸ್ಟ್ಪೋನ್ ಆಗುತ್ತೆ ಅಂದಾಗ ನೀವು ಎಕ್ಸಾಮ್ ಪೋಸ್ಟ್ಪೋನ್ ಆಗುತ್ತೆ ಅಂತ ಅಂದ್ಕೊಳ್ತೀರಾ. ಸೊ ಆದ್ದರಿಂದ ದಯವಿಟ್ಟು ತಾವು ಉತ್ತಮ ವಾತಾವರಣ ಅಂದರೆ ನಿಮ್ಮಷ್ಟೇ, ನಿಮಗಿಂತ ಜಾಸ್ತಿ ಹಾರ್ಡ್ ವರ್ಕ್ ಮಾಡೋರ ಜೊತೆ ನೀವು ಇರೀರಿ. ನಂತರದಲ್ಲಿ ಸಂಪನ್ಮೂಲಗಳು, ನೋಟ್ಸ್ ಇರಲಿ, ಟೆಸ್ಟ್ ಸೀರೀಸ್ ಇರಲಿ, ಗೈಡೆನ್ಸ್ ಇರಲಿ, ಕ್ಲಾಸಸ್ ಇರಲಿ, ರೈಟಿಂಗ್ ಪ್ರಾಕ್ಟೀಸ್ ಮಾಡಿ. ಚಿಂತನೆ, ಏನು ಚಿಂತನೆ ಅಂತಂದರೆ, ಅಯ್ಯೋ ಇದು ಎಕ್ಸಾಮ್ ಆಗುತ್ತಾ ಆಗಲ್ಲ ಅಂತೇಳಿ. ನೀವು ಪ್ರಿಲಿಮ್ಸ್ ಪಾಸ್ ಆದವ್ರನ್ನ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಮೇನ್ಸ್ಗೆ ಸ್ಟಾಪ್ ಮಾಡೋರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಸುಪ್ರೀಂ ಕೋರ್ಟ್ ಬಂದರೂ ನಿಮ್ಮನ್ನು ಮೇನ್ಸಿಗೆ ಸ್ಟಾಪ್ ಮಾಡೋಕ್ಕೆ ಸಾಧ್ಯವಿಲ್ಲ. ನೀವು ಮೇನ್ಸ್ ಬರೆಯೋದು ಸೂರ್ಯ ಚಂದ್ರರಷ್ಟೇ ಸತ್ಯ. ನೆಕ್ಸ್ಟು PYQ solve ಮಾಡದೇ ಇರುವುದು, ಸಾಲ್ವ್ ಮಾಡದೇ ಇರುವುದು. PYQ solve ಮಾಡಿಲ್ಲ, ಖಂಡಿತ ನೀವು ಪಾಸ್ ಆಗಲ್ಲ. ಸೊ ಅದಕ್ಕೆ ಈ ನಿಟ್ಟಿನಲ್ಲಿ ನಾನು ಎಸ್ಸೆ ಆ್ಯಂಡ್ ಎಥಿಕ್ಸ್ ಏನು ಮಾಡಿದ್ದೀನಿ, ಓನ್ಲಿ PYQs. ನನ್ನ ತಂದೆ ಮತ್ತು ತಾಯಿ ಎಸ್ಸೆ ಮತ್ತು ಎಥಿಕ್ಸ್ಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ತೊಗೊಳ್ತೀನಿ, UPSC ತೊಗೊಳ್ತೀನಿ, KPSC ತೊಗೊಳ್ತೀನಿ, ಸೋಷಿಯಲ್ ಟ್ರೆಂಡ್ ಎಕ್ಸ್ಪೆಕ್ಟ್ ಚೆಕ್ ಮಾಡ್ತೀನಿ, ಅದಕ್ಕೆ ತಕ್ಕಂಗೆ ಪಾಠ ಮಾಡ್ಕೊಂಡು ಹೋಗ್ತೀನಿ. ನನ್ನ ಪ್ರಕಾರ ಈ PYQ solve ಮಾಡಲಾರ್ದಂಗೆ ಎಕ್ಸಾಮ್ ಕ್ಲಿಯರ್ ಮಾಡೋದು ತುಂಬಾ ಕಷ್ಟ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಬೆನ್ನತ್ತಿ ಅವುಗಳಿಗೆ ಉತ್ತರ ಬರ್ಕೊಂತ ಹೋಗಿ. ಇದೊಂಥರ ಏನು ಗೊತ್ತಾ, ಕಂಠಪಾಠ ಮಾಡಿ ಪಾಸ್ ಮಾಡ್ತಕ್ಕಂಥ ಎಕ್ಸಾಮ್ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಕಂಠಪಾಠ ಮಾಡು, ಪರೀಕ್ಷೆ ಬರಿ, ಕಂಠಪಾಠ ಮಾಡು, ಪರೀಕ್ಷೆ ಬರಿ. ಇಲ್ಲಿ ತುಂಬ ವಿಶ್ವೇಶ್ವರನಷ್ಟು ಬುದ್ಧಿವಂತಿಕೆ ಇರೋರು ಈ ಎಕ್ಸಾಮಲ್ಲಿ ಇರೋಕ್ಕಾಗಲ್ಲ, ಯಾಕಂದರೆ ಅವ್ರು ಅವತ್ತೇ ಬಿಟ್ಟು ಹೋಗ್ಬಿಡ್ತಾರೆ. ಆದ್ದರಿಂದ ಈ ಲಕ್ಷಣಗಳಲ್ಲಿ ಯಾವಾದರೂ ನಿಮ್ಮಲ್ಲಿದ್ದರೆ ದಯವಿಟ್ಟು ಈ ಲಕ್ಷಣದಿಂದ ಹೊರಗಡೆ ಬನ್ನಿ, ಸಾಧಕರಾಗಿ. ಈ ನಿಟ್ಟಿನಲ್ಲಿ ತಮಗೇನೇ ಇದಿದ್ರೂ ಈ ನಂಬರಿಗೆ ಕಾಲ್ ಮಾಡಿ, 9620131843, ಈ ನಂಬರಿಗೆ ಕಾಲ್ ಮಾಡಿ. ಸೊ ಎಸ್ಸೇ, ಎಥಿಕ್ಸ್ ನಿಮ್ಮ ಭವಿಷ್ಯವನ್ನು ಬದಲಾಯಿಸ್ತಕ್ಕಂಥ ಪತ್ರಿಕೆಗಳು. ಭಾಳಷ್ಟು ಜನ GS 3, GS 1, GS 2 ಬಗ್ಗೆ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿದ್ದಾರೆ. ಆದರೆ ಅಷ್ಟು ತಲೆ ಕೆಡಿಸ್ಕೊಂಡ್ರೆ ಅಲ್ಲಿ ಸ್ಕೋರ್ ಬರಲ್ಲ. ನಿಮಗೆ ಸ್ಕೋರ್ ಬರೋದೇ ಎಸ್ಸೇ ಆ್ಯಂಡ್ ಎಥಿಕ್ಸ್. ಮುಂದಿನ ಕ್ಲಾಸ್ನೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.